Renuka Swami ಕೊಲೆ ಕೇಸ್ನಲ್ಲಿ darshan ಗೆ ಖಾಕಿ ಗ್ರಿಲ್ ಮಾಡಿದೆ. ಕಿಲ್ಲಿಂಗ್ ಸ್ಟಾರ್ ಸೇರಿ ನಾಲ್ವರ 2 ದಿನದ ಪೊಲೀಸ್ ಕಸ್ಟಡಿ ಇವತ್ತಿಗೆ ಅಂತ್ಯ ಆಗ್ತಾ ಇದೆ. 13 ವರ್ಷಗಳ ಬಳಿಕ ಪರಪ್ಪನ ಅಗ್ರಹಾರಕ್ಕೆ ನಟ darshan ಹೋಗ್ತಾರ? ಹಾಗಾದ್ರೆ 13 ವರ್ಷಗಳ ಬಳಿಕ ಮತ್ತೆ ನಟ darshan ಪರಪ್ಪನ ಅಗ್ರಹಾರ ಜೈಲ್ ಸೇರ್ತಾರೆ. darshan ಗ್ಯಾಂಗ್ ಸಂಜೆ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ ಪೊಲೀಸರಿಂದ. ಪೊಲೀಸ್ ಕಸ್ಟಡಿಗೆ ಕೇಳದೇ ಇರೋದಕ್ಕೆ ಈಗಾಗಲೇ ಪೊಲೀಸರು ನಿರ್ಧಾರವನ್ನ ಮಾಡಿದ್ದಾರೆ. 139ಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಈಗಾಗಲೇ ತನಿಖಾಧಿಕಾರಿಗಳು ಕಲೆ ಹಾಕಿದ್ದಾರೆ. ಪವಿತ್ರ ಗೌಡ ಸೇರಿ 13 ಮಂದಿ ಆರೋಪಿಗಳು ಈಗಾಗಲೇ ಜೈಲ್ ಪಾಲಾಗಿದ್ದಾರೆ. 2 ದಿನ darshan ಬಳಿ ಸಾಕ್ಷ್ಯವನ್ನ ಪೊಲೀಸರು ಕಲೆ ಹಾಕಿದ್ದಾರೆ. 2 ದಿನ ತಮ್ಮ ಕಸ್ಟಡಿಗೆ ಪಡೆಯಲಾಗಿತ್ತು darshan ಸೇರಿ ನಾಲ್ವರನ್ನ. ಈಗ ಅವರ ಕಸ್ಟಡಿ ಅವಧಿ ಮುಕ್ತಾಯ ಆಗ್ತಾ ಇದೆ ಇವತ್ತಿಗೆ. ಹಾಗಾಗಿ ಕೋರ್ಟ್ ಮುಂದೆ ಇವತ್ತು ಹಾಜರುಪಡಿಸ್ತಾರೆ 4 ಜನರನ್ನ. 2 ದಿನ darshan ಬಳಿ ಮತ್ತಷ್ಟು ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಸಂಜೆ ಕೋರ್ಟ್ನಲ್ಲಿ darshan ಜೈಲು ಭವಿಷ್ಯ ನಿರ್ಧಾರ ಆಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ darshan ಸೇರಿ 4 ಜನರನ್ನ ಮತ್ತೆ 2 ದಿನ ಕಸ್ಟಡಿಗೆ ಪೊಲೀಸರು ತೆಗೆದುಕೊಂಡಿದ್ರು. ಈಗ ಕಸ್ಟಡಿ ಅಂತ್ಯ ಆಗಿದೆ. ನಟ darshan ಗ್ಯಾಂಗ್ ನಿಂದ ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಇದು Asianet Suvarna News ನ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾನೆ ಇದೆ ಈ ಕೊಲೆ ಕೇಸ್. ಆರೋಪಿಗಳ ಎದೆ ನಡುಗಿಸುವಂತೆ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಇದುವರೆಗೂ ಆರೋಪಿಗಳ ಕುಣಿಕೆ ಬಿಗಿ ಮಾಡ್ತಾ ಇವೆ ಒಂದೊಂದು ಸಾಕ್ಷಿಗಳು ಸಹ. darshan ಗ್ಯಾಂಗ್ಗೆ ಮುಳುವಾಗಲಿದೆ ಪೊಲೀಸ್ ಎವಿಡೆನ್ಸ್. ರೇಣುಕಾಸ್ವಾಮಿ ಕೊಂದಿದ್ದ ಕಣ್ಣಾರೆ ಕಂಡ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಕಣ್ಣಾರೆ ಕಂಡ ಸಾಕ್ಷಿದಾರರನ್ನ ತನಿಖಾಧಿಕಾರಿಗಳು ಹುಡುಕಿದ್ದಾರೆ. ಮರ್ಡರ್ನಲ್ಲಿ 3 ಪ್ರತ್ಯಕ್ಷದರ್ಶಿಗಳನ್ನ ಖಾಕಿ ಹುಡುಕಿದೆ. ಪ್ರತ್ಯಕ್ಷದರ್ಶಿಗಳಿಂದ ಸಿಆರ್ಪಿಸಿ ಸೆಕ್ಷನ್ 161 ಅಡಿ ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ಸಿದ್ಧತೆ ಆಗ್ತಾ ಇದೆ. 3 ಸಾಕ್ಷಿಗಳಿಂದ ಹೇಳಿಕೆ ದಾಖಲು ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ಮಾಡಿಕೊಂಡಿದ್ದು, ಸೆಕ್ಯೂರಿಟಿ ಗಾರ್ಡ್ ಸೇರಿ 3 ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ತಯಾರಿ ಆಗ್ತಾ ಇದೆ. ಕಣ್ಣಾರೆ ಕಂಡಂತಹ ಸಾಕ್ಷಿದಾರರನ್ನ ತನಿಖಾಧಿಕಾರಿಗಳು ಹುಡುಕಿದ್ದಾರೆ. darshan ಗ್ಯಾಂಗ್ ವಿರುದ್ಧ ಕಲೆಕ್ಟ್ ಮಾಡಿರುವಂತಹ ಒಂದೊಂದು ಎವಿಡೆನ್ಸ್ಗಳು ಸಹ ಅಷ್ಟೊಂದು ಸ್ಟ್ರಾಂಗ್ ಆಗಿದೆ. ಆರೋಪಿಗಳ ಎದೆಯನ್ನ ನಡುಗಿಸುವಂತೆ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಇನ್ನು ಪ್ರತ್ಯಕ್ಷದರ್ಶಿಗಳಿಂದ ಸಿಆರ್ಪಿಸಿ ಸೆಕ್ಷನ್ 161 ಅಡಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ಸಿದ್ಧತೆ ಆಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಮೇಶ್, ಈಗ ರೇಣುಕಾ ಸ್ವಾಮಿ ಹತ್ಯೆ ಮಾಡಿದಂತಹ ಆರೋಪಿಗಳ ಎದೆಯಲ್ಲಿ ನಡುಕ ಹುಟ್ಟುವಂತಹ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಅದರಲ್ಲೂ ಪ್ರತ್ಯಕ್ಷವಾಗಿ ಕೊಲೆಯನ್ನ ನೋಡಿರುವಂತಹ ಸಾಕ್ಷ್ಯಗಳನ್ನು ಸಹ ಕಲೆ ಹಾಕಿರೋದ್ರಿಂದಾಗಿ ಎಷ್ಟು ರೀತಿಯಾದಂತಹ ಅವರಿಗೆ ಎದೆ ನಡುಕ ಸ್ಟಾರ್ಟ್ ಮತ್ತಷ್ಟು ಜಾಸ್ತಿ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಆರೋಪಿಗಳ ಕುಣಿಕೆ ಯಾವ ರೀತಿಯಾಗಿ ಬಿಗಿ ಆಗ್ತಾ ಹೋಗುತ್ತೆ, ಎವಿಡೆನ್ಸ್ಗಳು ಎಷ್ಟು ಸ್ಟ್ರಾಂಗ್ ಆಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ Asianet Suvarna News ನಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಗಳನ್ನ ನೋಡ್ತಾ ಇದ್ದೀರಾ. ಈಗಾಗಲೇ 4 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು. 4 ಜನ ಆರೋಪಿಗಳನ್ನ 2 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಂಡಿದ್ರು. ಹೆಚ್ಚಿನ ವಿಚಾರಣೆಗಳನ್ನ ನಡೆಸಿದ್ದಾರೆ. ಈಗಾಗಲೇ ಇವತ್ತು 4 ಜನರನ್ನ ಸಹ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗತ್ತೆ ಕಸ್ಟಡಿ ಅಂತ್ಯ ಆಗಿರುವಂತಹ ಹಿನ್ನೆಲೆಯಲ್ಲಿ. ಆ ಸಂದರ್ಭದಲ್ಲಿ ಪ್ರತ್ಯಕ್ಷದರ್ಶಿಗಳಿಂದ CrPC section 161 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳೋದಕ್ಕೆ ತಯಾರಿ ಆಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ರೇಣುಕಾ ಸ್ವಾಮಿ ಹತ್ಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿ ಆಗ್ತಾ ಇದೆ. 161 ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಸಹ ಪೊಲೀಸರು ಸಿದ್ಧತೆ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈ ಕೇಸ್ನಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ರಮೇಶ್?
ಪ್ರಗತಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಸಂಬಂಧಪಟ್ಟಂತೆ ಈಗೇನು darshan ಮತ್ತೆ 17 ಜನ ಅರೆಸ್ಟ್ ಆಗಿದ್ರು. ಅದರಲ್ಲಿ ಒಟ್ಟು 13 ಜನರನ್ನ ಜೈಲಿಗೆ ಕಳಿಸಲಾಗಿರುವಂತದ್ದು. ಇನ್ನು ಉಳಿದಂತೆ darshan, ವಿನಯ್, ಪ್ರದೋಷ್ ಮತ್ತೆ ಧನರಾಜ್ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತನಿಖೆ ತುಂಬಾ ಸ್ಟ್ರಾಂಗ್ ಆಗಿ ನಡೀತಾ ಇದೆ. ಸಾಕಷ್ಟು ಸಾಕ್ಷಿಗಳನ್ನ ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಐ ವಿಟ್ನೆಸ್ ಗಳನ್ನ ಪೊಲೀಸರು ಗಮನಿಸಿದ್ದಾರೆ ಅನ್ನುವಂಥದ್ದು. ಅಂದ್ರೆ darshan ಆಗ್ಲಿ, ಗ್ಯಾಂಗ್ ಆಗ್ಲಿ, ರೇಣುಕಾ ಸ್ವಾಮಿ ಅವ್ರನ್ನ ಅಮಾನುಷವಾಗಿ ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ಕಣ್ಣಾರೆ ಕಂಡಂತ ಸಾಕ್ಷಿಗಳನ್ನ ಕಲೆ ಹಾಕಿರುವಂತದ್ದು. ಅದು ಮೂವರು ಸಾಕ್ಷಿಗಳನ್ನ ಈಗಾಗಲೇ ಹುಡುಕಾಟವನ್ನ ಮಾಡಿದ್ರೆ ಅವ್ರು ಸಿಕ್ಕಿದ್ದಾರೆ. ಯಾರು ಆ ಒಂದು ಗಲಾಟೆ ಕೇವಲ ಯಾರು ಅರೆಸ್ಟ್ ಮಾಡಿದಾರೆ ಅವ್ರು ಅಷ್ಟೇ ಮಾತ್ರ ಇರ್ಲಿಲ್ಲ, ಇನ್ನೂ ಕೆಲವರು ಅದನ್ನ ನೋಡ್ತಾ ಇದ್ದಂತವ್ರು ಇದಾರೆ. ಅದ್ರ ಸೆಕ್ಯೂರಿಟಿ ಗಾರ್ಡ್ ಸೇರಿದಂತೆ ಇನ್ನೂ ಹಲವರು ಇದ್ರು ಅನ್ನುವಂಥದ್ದು. ಅವ್ರನ್ನ ಗುರುತಿಸಿರುವಂತಹ ಪೊಲೀಸರಿಗೆ ಈಗಾಗಲೇ ಅವರಿಂದ ಆ CrPC 161 ಅಡಿ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ. ಅವ್ರು ಹೌದು, ನಾವು ಇದನ್ನ ನೋಡಿದ್ದೇವೆ ಅನ್ನುವಂಥದ್ದನ್ನ ಕೂಡ ಒಪ್ಕೊಂಡಿದ್ದಾರೆ. ಸೊ ಅವರನ್ನ ನ್ಯಾಯಾಲಯದ ಮುಂದೆ ತೆಗೆದುಕೊಂಡು ಹೋಗಿ ಅವ್ರನ್ನ CrPC 164 ಅಡಿ ಆ ಒಂದು ದಾಖಲೆ ಅಂದ್ರೆ ಹೇಳಿಕೆಯನ್ನ ದಾಖಲು ಮಾಡೋದಕ್ಕೆ ಒಂದಿಷ್ಟು ಏನೋ ಸಿದ್ಧತೆಯನ್ನು ಮಾಡ್ಕೊಂಡಿರುವಂತದ್ದು. ಏನು 164 ಯಾಕೆ ಮಾಡಿಸ್ತಾರೆ ಅಂದ್ರೆ, ಸಾಮಾನ್ಯವಾಗಿ ಇಂತಹ ಸಾಕ್ಷಿಗಳು ಮುಂದಿನ ಹಂತದಲ್ಲಿ ಅಂದ್ರೆ ಟ್ರಯಲ್ ಹಂತದಲ್ಲಿ ಅವರು ತಮ್ಮ ಹೇಳಿಕೆಯನ್ನ ಬದಲಾಯಿಸಬಹುದು, ಬದಲಾಯಿಸಲಿಕ್ಕೆ ಸಾಧ್ಯತೆಗಳಿರ್ತದೆ. ಯಾಕೆಂದ್ರೆ ಆರೋಪಿಗಳು ತುಂಬಾ ಪ್ರಭಾವಿಗಳಿದ್ದಾರೆ. ಅವರು ಯಾವುದೇ ಹಂತದಲ್ಲಿ ಅವರಿಗೆ ಆಮಿಷವನ್ನ ಒಡ್ಡಿ ಅಥವಾ ಬೆದರಿಕೆಯನ್ನು ಒಡ್ಡಿ ಬೇರೆ ರೀತಿಯಲ್ಲಿ ಅವರ ಆ ಹೇಳಿಕೆಯನ್ನ ಬದಲಾಯಿಸಬಹುದು. ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಿ ಹೇಳಿಕೆಯನ್ನ ಪಡೆಯೋದ್ರಿಂದ ಈ ಹೇಳಿಕೆಗಳನ್ನು ಮತ್ತೆ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ವೇಳೆ ಬದಲಾಯಿಸಿದ್ರು ಕೂಡ ಮೊದಲು 164 ಅಲ್ಲಿ ಏನ್ ಹೇಳಿಕೆಯನ್ನ ಕೊಡ್ತಾರೆ ಅದು ಸ್ಟ್ಯಾಂಡ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ಕೇಸನ್ನ darshan ಅಂಡ್ ಗ್ಯಾಂಗಿಗೆ ಒಂದು ಸಂಪೂರ್ಣವಾಗಿ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ತಯಾರಿಗಳನ್ನ ಮಾಡಿರುವಂತದ್ದು. ಮತ್ತೆ ಈ ಹಂತದಲ್ಲಿ ಈಗಾಗಲೇ 4 ಜನರನ್ನ ಪೊಲೀಸರ ವಶದಲ್ಲಿ ಏನ್ ಇಟ್ಕೊಂಡಿದ್ದಾರೆ, ಅವರ ವಿಚಾರಣೆ ಇವತ್ತು ಸಂಜೆ ಒಳಗೆ ಮುಕ್ತಾಯ ಮಾಡಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿ ಅವ್ರನ್ನ ಆ 4 ಜನರನ್ನು ಕೂಡ ಜೈಲಿಗೆ ಕಳಿಸ್ಲಿಕ್ಕೆ ಇವತ್ತೆಲ್ಲ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ.
Okay,
ಪ್ರಗತಿ.
thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.